ಇದೆಲ್ಲ ನೋಡಿದಾಗ ಒಬ್ಬ ವ್ಯಕ್ತಿಯನ್ನ ಹೀಗೂ ಕೊಲ್ಬೋದು, ಹೀಗೂ ಟಾರ್ಚರ್ ಕೊಡ್ಬೋದು, ಹೀಗೂ ಹಿಂಸೆ ಕೊಡ್ಬೋದು ಅಂತ ಅಂದರೆ ಅವ್ರನ್ನ ಎಲ್ಲ ಹೇಳ್ತಾರೆ. ಒಂದೊಂದೆಲ್ಲ ಕೆಲವು ಕಡೆ ಮಾನಸಿಕವಾಗಿ ಅವ್ರೇನಾದರೂ ಸಮಸ್ಯೆ ಇದೆಯಾ, ಕ್ರೌರ್ಯ ಅನ್ನೋದು ಅವ್ರಿಗೆ ಆವರಿಸ್ಬಿಟ್ಟಿದ, ಕ್ರೂರಿನಾದ ಹಾಗಾದರೆ ದರ್ಶನ್ನು ನಿಜವಾದ ಲೈಫಲ್ಲಿ ಅವರು ಹೀರೋ ಆದ್ರು, ಸಿನಿಮಾದಲ್ಲಿ ಹೀರೋ ಆದರೂ ಕೂಡ ನಿಜವಾದ ಲೈಫಲ್ಲಿ ವಿಲನ್ ಆಗಿಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಏನೋ ಕ್ರೌರ್ಯ ಅನ್ನೋದು ಅವರ ಬ್ಲಡ್ಡಲ್ಲೇ ಇದೆಯಾ ಹೇಗೆ ಅಂತ ಹೇಳಿ ಸರ್.
ನೋಡಮ್ಮ, ನನ್ನ ಸಿನಿಮಾ ಮಾಡುವಾಗ ಈ ಥರ ಒಂದಿರಲಿಲ್ಲಮ್ಮ.
ಹ್ಮ್
ಸಣ್ಣ ಪುಟ್ಟ ಮಾತುಕತೆ ಬರ್ತಿದೆ ಹೋಗುತ್ತೆ, ನಿಮ್ಗೆ ಗೊತ್ತಲ್ಲ, ಒಂದು ಶೂಟಿಂಗ್ ಅಂದಾಗ ಇನ್ನೊಂದು ಬರುತ್ತೆ.
ಹ್ಮ್
ಬಟ್ ಈ ಥರ ಈ ಒಂದು ಮನೋವೃತ್ತಿ ಇದೆ ಅಂತ ನಿಜವಾಗ್ಲೂ ಹೇಳ್ಬೇಕಾದ್ರೆ ಈಗಲೇ ಬೆಳಕಿಗೆ ಬರ್ತಾ ಇರೋದು.
ಹ್ಮ್ ಹ್ಮ್
ನನ್ನ ಸಿನಿಮಾ ಮಾಡುವಾಗ ಈ ಥರ ಇರಲಿಲ್ಲ. ಸುಮ್ಮನೆ ನಾನು ಇವಾಗ ಅವ್ರು ಯಾವುದೋ ಒಂದು ಪ್ರಕರಣದಲ್ಲಿ ಸಿಗಾಕೊಂಡಿದ್ದಾರೆ ಅಂದ ತಕ್ಷಣ ಹೌದು ಇತ್ತು ಹಾಗೆ ಹೇಗೆ ಅಂತೇಳಿ ನಾನು ಏನಿದೆ ಅದನ್ನು ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್
ಅವತ್ತಿನ ಪರಿಸ್ಥಿತಿ ಅವರು ಆ ಥರ ಇರಲಿಲ್ಲ,
ಹ್ಮ್ ಆ ಥರ ಇರಲಿಲ್ಲ. ಓಕೆ.
ಇಷ್ಟೊಂದು ಇದಾಗಿರಲಿಲ್ಲ. ನೀವು ಇವಾಗ ನೀವು ಏನು ಕೇಳಿದ್ರೆ ಆ ಥರ ಏನಿರಲಿಲ್ಲ ಅವರು.
ಹ್ಮ್. ಓಕೆ ಸರ್, ಅವತ್ತು ಕೂಡ ಈ ವಿಜಯಲಕ್ಷ್ಮಿಗೆ ಆ ಥರ ಹೊಡೆದಿದ್ದಕ್ಕೆ ರೀಸನ್ ಏನಾದ್ರು ಗೊತ್ತಿದೆಯಾ ಸರ್? ಆ ಥರ ಹೊಡೆದು ಹಿಂಸೆ ಕೊಟ್ಟಿದ್ದಕ್ಕೆ ಏನಾದ್ರು ಕಾರಣ ಗೊತ್ತಾ ನಿಮಗೆ ಅಂತ ಹೇಳಿ?
ಇಲ್ಲಮ್ಮ, ಕಾರಣ ಗೊತ್ತಿಲ್ಲ.
ಹ್ಮ್
ಯಾಕಂದರೆ ನಾನು ಸುಮ್ಮನೆ ಏನು ಹೇಳೋಕ್ಕಾಗಲ್ಲ, ಏನು ಕಾರಣ ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾನು ಜೈಲಿಂದ ಬಂದಮೇಲೆ ಹೇಳಿದೆ, ಕೇಳಿದೆ, ಪ್ರೆಸ್ ಮೀಟೆಲ್ಲ ಆಯಿತು, ಹೋಗಿ ಹೇಳಿದೆ, ಏನಪ್ಪ ಇವೆಲ್ಲ ಯಾಕೆ ಈ ಥರ ಎಲ್ಲ ಮಾಡಿದೆ ಅಂತ.
ಹ್ಮ್ ಹ್ಮ್ ಹ್ಮ್
ಇಲ್ಲ ರೆಡಿ, ನಾನು ಸರಿ ಹೋಗ್ತೀನಿ, ಅದೇನೋ ಒಂದು ನಡೆದೋಯ್ತು, ಇನ್ಮೇಲೆ ಆ ಥರ ಆಗಲ್ಲ ಅಂತ ಅವರಿಬ್ಬರು ಗಂಡ ಹೆಂಡ್ತಿ ಇಬ್ಬರು ಕುತ್ಕೊಂಡು ಪ್ರೆಸ್ ಮೀಟ್ ಮಾಡಿದ್ರಮ್ಮ.
ಹ್ಮ್ ಹ್ಮ್ ಹ್ಮ್
ಮಾಡಿದ ಸತಿ ಆ ಥರ ಆಗೋದಿಲ್ಲ ಅಂತ ಪ್ರೆಸ್ಸಲ್ಲೇ ಹೇಳಿದ್ರು.
ಹ್ಮ್.
ಆಮೇಲೆ ಅವ್ರದ್ದಿಬ್ಬರದ್ದು ಏನಾಯಿತು ಅಂತ ಗೊತ್ತಿಲ್ಲಮ್ಮ ನನಗೆ.
ಓಕೆ. ಈಗ ಅವರ ಬ್ರದರ್ ತಮ್ಮ ಇವತ್ತಿಗೂ ಕೂಡ ಬಾಡಿಗೆ ಮನೇಲಿದ್ದಾರೆ ಅಂತ ಹೇಳ್ತಾರೆ. ಇವ್ರು ನೋಡಿದ್ರೆ ಕೋಟಿ ಕೋಟಿ ಆಸ್ತಿ ಒಡೆಯ. ಸೊ ಒಂಚೂರು ಹೆಲ್ಪ್ ಮಾಡಿಲ್ವಾ ಹೋಗ್ಲಿ, ಎಲ್ಲರಿಗೂ ಕೂಡ ನಾನು ಅಷ್ಟು ಮಾಡ್ತೇನೆ ಇಷ್ಟು ಮಾಡ್ತೇನೆ ಅಂತ ಅವರ ಅಭಿಮಾನಿಗಳು ಹೇಳ್ತಾರೆ. ದರ್ಶನ್ ಅವರು ಹಾಗೆ ಹೆಲ್ಪ್ ಮಾಡ್ತಾರೆ ಹೀಗೆ ಹೆಲ್ಪ್ ಮಾಡ್ತಾರೆ ಅಂತ. ಬಟ್ ಅವರೆಲ್ಲೂ ತೋರಿಸ್ಕೊಳ್ಳಲ್ಲ. ಸ್ವಂತ ತಮ್ಮನಿಗೆ ಹಾಗಾದ್ರೆ ಆಸರೆಯಾಗಿ ನಿಲ್ಲಿಲ್ವಾ ಅನ್ನೋ ಪ್ರಶ್ನೆ ಇರುವಂಥದ್ದು ಸರ್.
ಇಲ್ಲ, ಫಸ್ಟು ಅವ್ರ ಯೂನಿಟ್ ಇತ್ತು, ಕ್ಯಾಮ್ರಾ ಯೂನಿಟ್ಟು, ಅದು ದಿನಕರು ವಿಜಯಲಕ್ಷ್ಮಿ ಇಬ್ಬರೇ ನೋಡ್ಕೊಳ್ತಾಯಿದ್ರು.
ಹ್ಮ್ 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 ಹ್ಮ್
ಅಷ್ಟು ಮಾತ್ರ ನನಗೆ ಗೊತ್ತು, ಆಮೇಲೆ ಬೇರೆ ಗೊತ್ತಿಲ್ಲ ನನಗೆ.
ಹ್ಮ್
ಆವಾಗ ದಿನಕರು ವಿಜಯಲಕ್ಷ್ಮಿ ಇಬ್ಬರು ಮೇಂಟೈನ್ ಮಾಡ್ತಾಯಿದ್ರು.
ಹ್ಮ್. ಸರ್, ನಿಮಗೆ ದರ್ಶನ್ ಅವರಲ್ಲಿ ಒಂದು ಒಳ್ಳೆ ಗುಣ ಇಷ್ಟ ಅಂತಂದ್ರೆ ಯಾವ್ದು ಗುಣ ಇಷ್ಟ ಸರ್ ನಿಮಗೆ?
ಒಳ್ಳೆ ಅಂದರೆ ನನ್ನ ತಿಳಿಮಟ್ಟಿಗೆ ಹೇಳ್ಬೇಕಂದ್ರೆ ದರ್ಶನ್ನು ಡ್ರಿಂಕ್ಸ್ ಮಾಡಬಾರ್ದಷ್ಟೆ.
ಹ್ಮ್ ಹ್ಮ್ ಹ್ಮ್
ಕುಡಿದೇ ಇರ್ಬೇಕಾದ್ರೆ ದರ್ಶನ್ ತುಂಬ ಒಳ್ಳೆಯವನು,
ಹ್ಮ್ ಹ್ಮ್.
ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಆಗಿನಿಂದ ಅಂದ್ರೆ ನೀವು 10 ವರ್ಷದಿಂದ ಹಿಂದೆ ಕತೆ ಹೇಳ್ತಾರೆ, ಆಗ್ಲಿಂದನೂ ಹಾಗೆ ಕುಡಿದ್ರೆ ಮತ್ತೆ ಇನ್ನೊಂದು ಕೇಳ್ಪಟ್ವಿ ಸರ್, ಈ ಕುಡಿದ್ಬಿಟ್ರೆ ಅವ್ರ ಮುಂದೆ ಯಾರಿದ್ದಾರೆ ಅಂತಲೂ ನೋಡಲ್ಲ, ಯಾರಾದರೂ ಪರವಾಗಿಲ್ಲ ಎಲ್ಲರಿಗೂ ಸರಿಯಾಗಿ ಹಿಡ್ಕೊಂಡು ಹೊಡಿತಾರೆ, ಸಿಕ್ಕ ಸಿಕ್ಕ ಬಾಟ್ಲಿನ ಎಸಿತಾರೆ. ಇವ ಆ ಥರ ಆದವರು ಅವ್ರ ಹತ್ರ ಹೋಗೋಕ್ಕೆ ಪಾರ್ಟಿ ಕರೀತಾರೆ ದರ್ಶನ್ ಅವರು ಅಂದರೆ ಹೋಗೋಕ್ಕೆ ಹೆದರ್ತಾರಂತೆ. ಅವರ ಹತ್ರದವರೇ ಹೇಳಿರೋದು ಸರ್, ಆಪ್ತ ಮೂಲಗಳೇ ಹೇಳಿರೋದು, ಹೌದಾ ಅಂತ ಹೇಳಿ.
ಇಲ್ಲಮ್ಮ, ನನ್ನ ಜೊತೇಲಿ ಎಷ್ಟೋ ಸತಿ ಪಾರ್ಟಿ ಮಾಡಿದ್ದೀವಿ, ಆ ಥರ ಸೀಕ್ವೆನ್ಸ್ ಏನಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಹೌದು ಬಾಟ್ಲು ಹಂಗೆ ಅಂತ ಹೇಳಲ್ಲ, ಆ ಥರ ಸೀಕ್ವೆನ್ಸ್ ಏನು ಆಗಿಲ್ಲ.
ಹ್ಮ್
ಯಾಕಂದರೆ ರೆಗ್ಯುಲರ್ ಪಾರ್ಟಿ ಮಾಡ್ಬೇಕಾದ್ರೆ ಹಂಗಾರೆ 365 ದಿವಸನೂ ಕಂಪ್ಲೇಂಟ್ ಬರಬೇಕಲ್ಲ, ಅಲ್ವಾ?
ಹ್ಮ್ ಹೌದು.
ನೀವು ಹೇಳ್ತಾರ ದರ್ಶನ್ ಕುಡಿದೇ ಇರೋ ದಿವಸ ಇಲ್ಲ, 365 ದಿವಸನೂ ಗಲಾಟೆ ಆಗಬೇಕಲ್ಲಮ್ಮ, ಅಲ್ವಾ?
ಹ್ಮ್. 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 ಓಕೆ.
ಮತ್ತು ಕ್ಲೋಸ್ ಜೊತೆಲಿರೋರು ಅಷ್ಟು ವರ್ಷ, ಕೆಲವರೆಲ್ಲ ಅಷ್ಟು ವರ್ಷದಿಂದ ಜೊತೆಲಿದ್ದಾರೆ.
ಹ್ಮ್. ಹ್ಮ್.
ಇವಾಗ ನಮ್ಮ ಹೀರೋ, ನಾನು ಇಂಟ್ರೊಡ್ಯೂಸ್ ಮಾಡಿದ ಶಿಷ್ಯರ ಹೀರೋ ಯಶಸ್ ಸೂರ್ಯ, ನಾನೇ ಇಂಟ್ರೊಡ್ಯೂಸ್ ಮಾಡಿದ್ದು ಇಂಡಸ್ಟ್ರಿಗೆ ಅವನಿಗೆ.
ಹ್ಮ್. ಹ್ಮ್. ಹಾ, ಯಶಸ್ ಸೂರ್ಯ.
ದರ್ಶನ್ಗೂ ಪರಿಚಯ ಮಾಡಿದ್ದು ನಾನೇ ಅವನ್ನ, ಚಿಂಗಾರಿನಲ್ಲಿ ಹಾಕ್ಕೊಂಡೆ.
ಹಾ. ಹಾ.
ಅವನ ಜೊತೆಲೇ ಇದ್ದಾನಲ್ಲ, ಅವ್ನು ಹೊಡಿಬೋದಾಯ್ತಲ್ಲ
ಹಾ.
ಅಲ್ವಾ?
ಹೌದು.
ನೀವು ಕೇಳಿದ್ದು ಕೇಳ್ತಾ ಇದ್ದೀನಿ ಅಷ್ಟೇ.
ಹೌದು. ಸರ್, ಅವ್ರ ಹೆಸರು ಕೂಡ ಕೇಳಿ ಬಂತು ಪಾಪ, ಅವರು ಊಟಕ್ಕೆ ಹೋದವರು, ಅವ್ರ ಹೆಸರು ಕೂಡ ಇತ್ತು. ನಿಮಗೆ ಅವ್ರ ಹೆಸರು ಕೇಳಿದಾಗ ಏನನ್ನಿಸ್ತು ಅಂತ ಹೇಳಿ?
ಇಲ್ಲ, ನಾನು ಹೋಗಿಲ್ಲ ಅಂತ ಹೇಳ್ದ, ಬಟ್ಟು ನನಗೆ ಅದು ನಿಜ ಗೊತ್ತಿಲ್ಲ.
ಹಾಂ. ಹ್ಮ್.
ಒಟ್ಟಲ್ಲಿ ಅವ್ನು ಜೊತೇಲಿದ್ದ, ಅಂದರೆ ಊಟಕ್ಕೆ ಹೋದಾಗ ಜೊತೇಲಿದ್ದ ಅಂತ ನಿಮ್ಮ ಮೀಡ್ಯಾದಲ್ಲಿ ತೋರಿಸಿದ್ದು ನೋಡಿದೆ.
ಹಾಂ.
ನೋಟಿಸ್ ಅವ್ರಿಗೂ ಕೊಡೋ ಸಾಧ್ಯತೆ ಇದೆ ಅನ್ನೋದನ್ನ ನೋಡಿದೆ ಅಷ್ಟೇ.
ಹಾಂ. ಓಕೆ.
ಮೋಸ್ಟ್ಲಿ ಇನ್ನೂ ಕೊಟ್ಟಿಲ್ಲ ಅಂತ ಅನಿಸುತ್ತೆ.
ಓಕೆ. ಬ್ಯಾನ್ ಅಂತ ಬರ್ತಾ ಇದೆ, ಬಟ್ ಬ್ಯಾನ್ ಮಾಡೋದಕ್ಕಷ್ಟು ಈಸಿ ಇಲ್ಲ ಇಂಡಸ್ಟ್ರಿಯಿಂದ.
ನೋಡಮ್ಮ,
ಹೇಳಿ ಸರ್.
ಬ್ಯಾನ್ ಅನ್ನೋ ವರ್ಡು ಅಣ್ಣವ್ರ ಕಾಲದಲ್ಲೇ ತೆಗೆದುಬಿಟ್ರು. ಅಣ್ಣವರು ಜಗ್ಗೇಶ್ ಅವ್ರನ್ನ ಬ್ಯಾನ್ ಮಾಡಿದಾಗ ಯಾರು ಯಾರನ್ನು ಬ್ಯಾನ್ ಮಾಡಬಾರ್ದು ಅಂತ.
ಹ್ಮ್. ಹ್ಮ್.
ಇವಾಗ ಬ್ಯಾನ್ ಅಂದರೆ ಏನು ಗೊತ್ತೇನಮ್ಮ, ಇವಾಗ ನಾನು ಸಿನಿಮಾ ಮಾಡ್ತಾಯಿದ್ದೀನಮ್ಮ, ಒಬ್ಬ ಹೀರೋ 4 ಸಿನಿಮಾ ಮಾಡ್ತಿದ್ದಾನೆ, 2 ಸಿನಿಮಾ ಮಾಡ್ತಿದ್ದಾನಮ್ಮ.
ಹ್ಮ್. ಹ್ಮ್.
ಇವಾಗ ಈ ಸಿನಿಮಾ ಬ್ಯಾನ್ ಮಾಡಿಬಿಟ್ರೆ ಅವ್ನು ಬಂಡವಾಳ ಹಾಕಿರ್ತಾನೆ, ನೆಕ್ಸ್ಟ್ ಪ್ರೊಡ್ಯೂಸರು ಕತೆ ಏನು, ಆಮೇಲೆ ಈ ಪ್ರೊಡ್ಯೂಸರ್ ಕತೆ ಏನು?
ಹ್ಮ್. ಹ್ಮ್. ಹ್ಮ್.
ಅರ್ಧ ಸಿನಿಮಾ ಮಾಡಿದರೆ ಬ್ಯಾನ್ ಮಾಡಿಬಿಟ್ರೆ ಅರ್ಧ ಸಿನಿಮಾ ಹೋಗ್ಬಿಟ್ರೆ ಯಾರು ಇಂಡಸ್ಟ್ರಿಯಲ್ಲಿ ಸಾಯೋದು ಹೇಳ್ರಿ?
ಹ್ಮ್.
ಪ್ರೊಡ್ಯೂಸರು ಅಲ್ವಾ?
ಹ್ಮ್. ಹ್ಮ್.
ಪ್ರೊಡ್ಯೂಸರ್ ಇದ್ರೇ ಹೀರೋ ಇಂಡಸ್ಟ್ರಿ.
ಹ್ಮ್. ಹ್ಮ್.
ಪ್ರೊಡ್ಯೂಸರ್ ಇಲ್ಲ ಅಂದರೆ ಯಾರೂ ಇಲ್ಲ, ಹೀರೋನೂ ಇಲ್ಲ, ಇಂಡಸ್ಟ್ರಿನೂ ಇಲ್ಲ.
ಹ್ಮ್.
ಮೇಯ್ನ್ ಪ್ರೊಡ್ಯೂಸರ್ ಅಮ್ಮ. ಆ್ಯಕ್ಚುಲಿ ಹೇಳ್ಬೇಕಾದ್ರೆ
ಹ್ಮ್.
ಈ ಪ್ರತಿಯೊಬ್ಬ ಹೀರೋನ ಹುಟ್ಟಾಕಿರೋದೇ ಪ್ರೊಡ್ಯೂಸರಮ್ಮ
ಹೌದು.
ಅಲ್ವಾ? ಹೀರೋ ಆದಮೇಲೆ ಹೀರೋ ಹೇಳ್ತಾರೆ ಅಷ್ಟೇ.
ಹ್ಮ್.
ಪ್ರತಿಯೊಬ್ಬರನ್ನ ಹುಟ್ಟಾಕಿರೋದು, ಹೀರೋಗಳನ್ನ ಹುಟ್ಟಾಕಿರೋದೇ ಪ್ರೊಡ್ಯೂಸರು.
ಹ್ಮ್.
ಪ್ರೊಡ್ಯೂಸರ್ ಇಲ್ಲದೆ ಯಾವ ಹೀರೋನೂ ಹುಟ್ಟಿಲ್ಲ.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.